ಹಾಯ್, ನಮಸ್ತೆ.
ಹಲೋ, ನಮಸ್ತೆ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮುಗಿಸಿ ನಮ್ಮ vlog ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಮೊದಲನೇ vlog ಆಗಿರೋದ್ರಿಂದ ನಾವು ಪೂಜೆಯಿಂದ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಇವಾಗ ನಮ್ಮದೊಂದು ಕಿರು ಪರಿಚಯ. ನನ್ನ ಹೆಸರು ಪವಿತ್ರ, ನಾವಿಬ್ಬರು ಸಿಸ್ಟರ್ಸು.
ನನ್ನ ಹೆಸರು ಆಶಾ. ಅದಕ್ಕೆ ನಮ್ಮ channel name Sisters Kannada Vlogs ಅಂತ ಇಟ್ಟಿದ್ದೀವಿ.
Sisters Kannada vlog
ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ
ನಮಗೆ ಸಪೋರ್ಟ್ ಮಾಡಿ.
ನಿಮಗೆ ಇಷ್ಟ ಆಗೋ ಥರ ವೀಡಿಯೋಸ್ಗಳನ್ನ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಹಾಗೆ ಇದರಲ್ಲಿ ಪ್ರ್ಯಾಂಕ್ ವೀಡಿಯೋಸು, ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ, ಮತ್ತು ಹಾಗೆ ಡೈಲಿ ವ್ಲಾಗ್ಸು, ಯಾವ್ದಾದ್ರು ಪ್ರಾಡಕ್ಟ್ ರಿವ್ಯೂ ಕೊಡ್ತೀವಿ, ಬ್ಯೂಟಿ ಟಿಪ್ಸು,
ಡೈಲಿ ವ್ಲಾಗ್ಸು, ಆಮೇಲೆ ಅಡುಗೆ ಮಾಡೋದು ಅದ್ರ ಬಗ್ಗೆನೂ ಎಲ್ಲ ವೀಡಿಯೋಗಳು ಮಾಡಾಕ್ತಾ ಇರ್ತೀವಿ.
ಹಾಗೆ ನಮ್ಮದು ಇದು ಫಸ್ಟ್ ಚಾನಲ್ ಏನಲ್ಲ, ಹಳೆ ಚಾನಲ್ಲು ಇದೆ. ಯಶ್ವಿಕ್ರಾಜ್ ಅನ್ನೋದು ಒಂದು ಚಾನಲ್ ಇದೆ, ಹಾಗೆ ಯುಕ್ತ ಯಶ್ವಿಕ್ರಾಜ್ kannada vlogs ಅನ್ನೋದು ಇದೆ. ಅದರಲ್ಲಿ ಬಂದು ಕುಕ್ಕಿಂಗು, ಹಾಗೆ ಮಕ್ಕಳು ವೀಡಿಯೋಸು ಅದು ಬರುತ್ತೆ.
ಬರೀ ಮಕ್ಳುಗಳ್ದೇ ಹಾಕಿರೋದು ನಾವು, ಮಕ್ಕಳು ಮತ್ತು ಶಾರ್ಟ್ ವೀಡಿಯೋಸ್ಗಳು ಹಾಕಿದ್ದೀವಿ.
ಸೊ ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ,
ಸೊ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ತಪ್ಪಿದ್ದಲ್ಲಿ ಕಮೆಂಟ್ಸ್ ಹಾಕಿ.
ಕಮೆಂಟ್ ಮಾಡಿ.
ಸ ನಿಮ್ಗೆ ಇಷ್ಟ ಆದರೆ ಅದನ್ನು ಕಮೆಂಟ್ಸ್ ಹಾಕಿ, ಏನಾದ್ರು ತಪ್ಪಿದರೆ ಅದನ್ನು ಕಮೆಂಟ್ಸಲ್ಲಿ ಹಾಕಿ, ತಿದ್ಕೊಳ್ತೀವಿ.
ನಾವು ತಿದ್ಕೊಳ್ತೀವಿ. ನಾವು
ಮತ್ತೆ ಮತ್ತೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಒಟ್ಟಿನಲ್ಲಿ ನಿಮ್ಮ ಒಟ್ಟಿನಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ.
ನಮ್ಮ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.
ಬೇಗ ಬೇಗ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಿರು ಪರಿಚಯದಲ್ಲಿ ನಂದು ಮತ್ತು ನನ್ನ ಸಿಸ್ಟರ್ದು ಪರಿಚಯ ನಿಮ್ಗೆ ಈಗಾಗಲೇ ಆಗಿದೆ. ಇನ್ನು ನಮ್ಮ ಮನೇಲಿ ತುಂಬ ಜನ ಇದ್ದಾರೆ, ಅವ್ರ ಪರಿಚಯ ಎಲ್ಲ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಆಗುತ್ತೆ ನಿಮಗೆ. ಈಗ ಸದ್ಯಕ್ಕೆ ಇರೋದು ಅಂದರೆ ನನ್ನ ಮಗಳು ಮತ್ತು ನನ್ನ ಮಗ, ನನ್ನ ತಂಗಿ ಮಗಳು, ನನ್ನ ಮಗ. ನನ್ನ ಮಗ ಇವಾಗ ಸ್ಕೂಲ್ಗೆ ಹೋಗಿದ್ದಾನೆ, ನನ್ನ ಮಗಳು ಇಲ್ಲೇ ಇದ್ದಾಳೆ. ನನ್ನ ತಂಗಿ ಹೋಗಿದ್ದಾಳೆ ಕರ್ಕೊಂಬರೋಕ್ಕೆ. ಅವ್ನು ಬರ್ತಿದ್ದಂಗೆ ಅವನ ಇಂಟ್ರಡಕ್ಷನ್ ನಿಮಗಾಗುತ್ತೆ. ಈಗ ನನ್ನ ಮಗಳು ಪರಿಚಯ ಮಾಡಿಕೊಡ್ತೀನಿ ನಿಮಗೆ.
ನೋಡಿ, ಇವರೇ ನಮ್ಮ ಮುದ್ದು ಅಂತ, ಯುಕ್ತ ಅಂತ ಇವರೇನೆ. ಹಾಯ್ ಹೇಳು ಮನೆ ಚಿನ್ನಮ್ಮ. ಇಲ್ಲಿ ಎಲ್ಲರಿಗೂ ಹಾಯ್ ಹೇಳ್ಬೇಕು ಮುದ್ದು. ಇಲ್ಲಿ ಯಶೋಣ ಇದ್ದಾನೆ ನೋಡಿ ಇಲ್ಲಿ, ಹಾಯ್ ಹೇಳು. ಹಾಯ್ ಹೇಳಮ್ಮ. ಅವರು ಬ್ಯುಸಿ ಇನ್ ಫೋನ್. ನಮಗೆ ವಿಡಿಯೋ ಮಾಡೋಕೆ ಫೋನ್ ಕೊಡ್ತಾರೆ, ಎತ್ಕೊಂಡೋಗಿ ಎತ್ಕೊಂಡೋಗಿ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಯುಕ್ತನ ಪರಿಚಯ ಆಯಿತು ನಿಮಗೆ. ನೆಕ್ಸ್ಟ್ ಇವಾಗ ಯಶ್ವಿಕ್ ರಾಜ್ ಅವ್ರ ಪರಿಚಯ ಮಾಡಿಕೊಡ್ತೀವಿ. ಅವರು ಇನ್ನೇನು ಸ್ಕೂಲಿಂದ ಬರೋ ಟೈಮ್ ಆಗಿದೆ. ನನ್ನ ಸಿಸ್ಟರ್ ಹೋಗಿ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬರ್ತಿದ್ದಂಗೆ ಅವ್ರ ಪರಿಚಯ ಮಾಡಿಕೊಡ್ತೀನಿ. ಬಂದರು ಇವರೇ ಯಶ್ವಿಕ್ ರಾಜ್ ಅಂತ. ಸೇ ಹಾಯ್ ಯಶು. ಕರೆಕ್ಟಾಗಿ ಮಾಡ್ಬೇಕು. ಹಾಯ್ ಹೇಳು, ಹೇಳು. ಫ್ರೆಂಡ್ಸ್, ಇಷ್ಟೊತ್ತವರೆಗೂ ಫೋನ್ ಬಿಟ್ಟು ಎದ್ದೊಳ್ಳಿಲ್ಲ. ಅಣ್ಣ ಬರ್ತಿದ್ದಂಗೆ ಫೋನೆಲ್ಲ ಬಿಸಾಕಿ ಅಣ್ಣನ ಹತ್ರ ಓಡ್ ಬಂದು. ಇವನೇ ಯಶ್ವಿಕ್ ರಾಜ್ ಅಂತ. ಎಲ್ಲೋ ಪವಿಮ ಎಲ್ಲಿ ಏನು ಮಾಡ್ತಾ ಇದ್ದೆ?
ಇವತ್ತು ನಮ್ಮ ಪರಿಚಯನೂ ಆಗಿದೆ, ಹಾಗೆ ನಮ್ಮ ಮಕ್ಕಳ ಪರಿಚಯನೂ ಆಗಿದೆ. ಇವತ್ತಿನ ವಿಡಿಯೋನೇ ನಾಳೆನೂ ಕಂಟಿನ್ಯೂ ಆಗುತ್ತೆ.
ನೆಕ್ಸ್ಟ್ ಇನ್ನ ಯಾರ್ಯಾರು ಇದ್ದಾರೆ ಅವ್ರ ಪರಿಚಯ ಎಲ್ಲ ಮುಂದೆ ಮುಂದೆ ಹೋಗ್ತಾ ನಿಮ್ಗೆ ಪರಿಚಯ ಆಗುತ್ತೆ.
ಇವತ್ತಿನ ವಿಡಿಯೋನೇ ನಾಳೆನೂ ಕಂಟಿನ್ಯೂ ಆಗುತ್ತೆ ಅಂತ ಆಗಲೇ ಹೇಳಿದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಕಮೆಂಟ್ಸ್ ಕೂಡ ಬರ್ತಾ ಇರಬೇಕು ಪ್ಲೀಸ್. ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ.
ದಯವಿಟ್ಟು ನಮ್ಮನ್ನ ಬೆಳೆಸಿ.
ಏಯ್, ನಮ್ಮನ್ನ ಬೆಳೆಸ್ತೀರ, ಇನ್ಯಾರನ್ನ ಬೆಳೆಸ್ತಾರೆ? ನಾವು ಕನ್ನಡದ ಮಕ್ಕಳು, ಹೆಣ್ಮಕ್ಳು, ನಮ್ಮನ್ನ ಬೆಳೆಸೇ ಬೆಳೆಸ್ತಾರೆ ಅಲ್ವಾ ಫ್ರೆಂಡ್ಸ್? ನಿಜ ತಾನೇ?
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಬಾಯ್.